Hi my dear friends, welcome back to my channel. ನಾನು ಇವತ್ತು ತೊಗೊಂಬಂದಿರೋ ವಿಷಯ ಏನಪ್ಪ ಅಂತ ಅಂದರೆ, 2024ರಿಂದ 25 ಹೋಗ್ತಾ ಇದ್ದೀವಿ. 31st ಜನವರಿ 1st ಹೋಗ್ಬೇಕಾದ್ರೆ ನಮಗೆ 2025 ತುಂಬಾ ಸೆಲೆಬ್ರೇಷನ್ ಮಾಡ್ಕೊಂಡು ಹೋಗ್ತೀವಿ. ಅದಕ್ಕೆ ನಾವು ತುಂಬಾ ಪಾರ್ಟಿ ಮಾಡ್ತೀವಿ, ಫ್ರೆಂಡ್ಸ್ ಜೊತೆ ಎಲ್ಲ ಹೋಗ್ಬೇಕು ಅಂದ್ಕೊಂಡಿರ್ತೀವಿ. ಮತ್ತು ನಮ್ಮ ಮಹಿಳೆಯರಿಗಂತೂ ಫ್ರೀ ಬಸ್ಸು ಶಕ್ತಿ ಯೋಜನೆ ಇರೋದ್ರಿಂದ ಎಲ್ಲಾದರೂ ಬೇರೆ ಕಡೆ ಹೋಗೋಣ ಅಂತ ಏನಾದ್ರು ಪ್ಲ್ಯಾನ್ ಮಾಡ್ಕೊಂಡಿದ್ರೆ ಪ್ಲೀಸ್ ಅದನ್ನು ಪ್ಲ್ಯಾನ್ನ ಕ್ಯಾನ್ಸಲ್ ಮಾಡಿಬಿಡಿ. ಯಾಕಪ್ಪ ಅಂತ ಅಂದರೆ ನಮಗೆ ಆವತ್ತಿನ ದಿವಸ ಬಸ್ಗಳು ಇರೋದಿಲ್ಲ. ಇನ್ಮೇಲೆ ಫ್ರೀ ಬಸ್ ಇರುತ್ತಾ ಅನ್ನೋದು ಡೌಟ್ ಇದೆ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಗೌರ್ಮೆಂಟು, ನಮಗೆ ರಾಜ್ಯ ಸರ್ಕಾರ ನಮ್ಮ ಸಾರಿಗೆ ನೌಕರರ ಬೇಡಿಕೆಯನ್ನು ಪೂರೈಸುವಲ್ಲಿ ವಿಫಲ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಏನು ಹಾಗಾದ್ರೆ ನಮ್ಮ ಸಾರಿಗೆ ನೌಕರರು ಯಾಕಪ್ಪ ಬಸ್ಸನ್ನು ಇನ್ಮೇಲೆ ನಾವು ಚಲಾಯಿಸಲ್ಲ ಅಂತ ಹೇಳ್ತಾ ಇದ್ದಾರೆ? ಏನಾಗಿರ್ಬೋದು, ಇವ್ರ ಬೇಡಿಕೆಗಳಾದರೂ ಏನಿದೆ ಅಂತ ನೋಡೋಣ. ಅದರಲ್ಲೂ ಫ್ರೀ ಬಸ್ ಆಗಿರೋದ್ರಿಂದ ನಮ್ಮ ಮಹಿಳೆಯರು ಏನು ಸುಮ್ಮನೆ ಮನೇಲಿ ಕೂತ್ಕೊತಾ ಇಲ್ಲ, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಆರಾಮಾಗಿ ಟ್ರಾವೆಲಿಂಗ್ ಮಾಡಿಕೊಂಡು ಆರಾಮಾಗಿದ್ದಾರೆ. ಇದರಿಂದ ಬಸ್ಗಳು ಸಹ ಕಡಿಮೆ ಪ್ರಮಾಣದಲ್ಲಿ ಬಿಟ್ಟಿದ್ದಾರೆ. ಹಾಗೆ ಕೆಲಸನೂ ಸಹ ಸಾರಿಗೆ ನೌಕರರಿಗೆ ಜಾಸ್ತಿನೇ ಆಗಿದೆ ಅಂತ ಹೇಳ್ಬೋದು. ಈ ವಿಷಯಕ್ಕೆ ನಮ್ಮ ಗೌರ್ಮೆಂಟ್ ಜಾಸ್ತಿನೇ ಅವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಕಾಗಿತ್ತು. ಯಾಕೆಂದರೆ ಒತ್ತಡ ಜಾಸ್ತಿ ಆದಾಗ ಅದರ ವೇತನವನ್ನು ಸಹ ಜಾಸ್ತಿ ಮಾಡಬೇಕಾಗತ್ತೆ. ಬಟ್ ಇಲ್ಲಿ ಏನಾಗಿದೆ ಅಂದರೆ, ಕೆಲಸ ಜಾಸ್ತಿ ಕೊಟ್ಟಿದ್ದಾರೆ, ಬಟ್ ಸಾರಿಗೆ ನೌಕರರ ವೇತನವನ್ನು ಜಾಸ್ತಿ ಮಾಡಿಲ್ಲ. ಇದು ತುಂಬಾ ಅವರಿಗೆ ಬೇಜಾರಾಗಿದೆ. ನಾವು ಇಷ್ಟೊಂದು ಕಷ್ಟಪಡ್ತೀವಿ, ಈಗ ಹೆಣ್ಮಕ್ಳು ಏನಪ್ಪ ಸೀಟ್ ಇಲ್ಲ ಅಂದರೆ ಸುಮ್ಮನೆ ಇರ್ತಾರಾ? ಎಲ್ಲಿ ಸೀಟು ಅಪ್ಪ, ಕಿಟಕಿಯಿಂದನೇ ಹಾರಕ್ಕೆ ಹೋಗ್ಬಿಡ್ತಾರೆ. ಏನೇನೋ ನೋಡಿದ್ದೀವಿ. ಫ್ರೀ ಬಸ್ ಆದಾಗಿಂದ ತುಂಬಾ ಪ್ರಾಬ್ಲಮ್ ಆಗಿದೆ. ಏನು ಅಂದರೆ, ಫ್ರೀ ಬಸ್ ಆದಾಗಿಂದ ಏನಾಗಿದೆ ಅಂದರೆ, ಹೆಣ್ಮಕ್ಳು ಫುಲ್ಲು ಟ್ರಾವೆಲಿಂಗೇನೆ. ಯಾವ್ದಾದ್ರು ಫ್ರೀ ಬಸ್ಸು ಸುಮ್ಮನೆ ಖಾಲಿ ಹೋಗಿರೋದು ನೋಡಿದ್ದೀರಾ? ಎಲ್ಲೂ ನೋಡಿಲ್ಲ. ಅದರಿಂದ ನಮ್ಮ ಪುರುಷರು ಸಹ ತುಂಬಾ ಅಸಮಾಧಾನ ಆಗಿದ್ದರು, ಫ್ರೀ ಬಸ್ ಬರೀ ಹೆಣ್ಮಕ್ಳಿಗೆ ಮಾತ್ರ ಮಾಡಿದ್ರು ಅಂತ. ಈ ಹೆಣ್ಮಕ್ಳಿಗೆ ಮಾಡೋದ್ರಿಂದ ನಮ್ಮ ಗೌರ್ಮೆಂಟ್ ಎಷ್ಟು ಸಾಲ ಮಾಡಿದೆ. ಇದರಿಂದ ಗೃಹಲಕ್ಷ್ಮಿಗೂ ಸಹ ಏನಾದರೂ ನಿಮಗೆ ಗೃಹಲಕ್ಷ್ಮಿ ಇನ್ಮೇಲೆ ಕಂಟಿನ್ಯೂ ಆಗುತ್ತಾ ಇದರಿಂದ? ಈಗ ಇವೆಲ್ಲ ನಾವು ಈಗ ಅವರು ಇಟ್ಟಿರೋ ಬೇಡಿಕೆಗಳು ಎಷ್ಟು ಮಟ್ಟಿಗಿದೆ ಅಂತ ಅಂದರೆ, ಅದನ್ನು ಪೂರೈಸುವಲ್ಲಿ ಸರ್ಕಾರ ವಿಫಲ ಆಗುತ್ತೆ. ಇದರಿಂದ ವಿಫಲ ಆದರೆ ಈ ಗೃಹಲಕ್ಷ್ಮಿ ಯೋಜನೆಗೂ ಸಹ ಅದಕ್ಕೆ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇದೆ ಫ್ರೆಂಡ್ಸ್. ಹಾಗಾದರೆ ಈ ಗೃಹಲಕ್ಷ್ಮಿಗೂ ಶಕ್ತಿ ಯೋಜನೆಗೆ ಸಂಬಂಧ ಇದೆಯಾ ಅಂದರೆ, ಹೌದು, ಸಂಬಂಧ ಇದೆ. ಈ ಶಕ್ತಿ ಯೋಜನೆಗೆ ಬೇಡಿಕೆಯನ್ನು ಪೂರೈಸಿದ್ರೆ ನಮ್ಮ ಗೃಹಲಕ್ಷ್ಮಿ ಯೋಜನೆಗೆ ಒಂದು ಸ್ವಲ್ಪ ಹಣವನ್ನು ನಿಗದಿ ಮಾಡಬೇಕಾಗತ್ತೆ. ಅದನ್ನು ನಮಗೆ ಈಗಲೇ ನೋಡ್ತಾ ಇದ್ದರೆ ಯಾವ ಕಂತಲ್ಲಿ ಯಾವ ಕಂತಿಗೆ ಸಹ ದುಡ್ಡು ಬೀಳ್ತಾ ಇದೆ ಮಹಿಳೆಯರಿಗೆ ಅಂತ. ಅದು ಸಹ ಇನ್ಮೇಲೆ ತುಂಬಾ ಲೇಟ್ ಆಗ್ಬೋದು. ಇಲ್ಲಿ ಕ್ಯಾನ್ಸಲ್ ಮಾಡೋದು ಡೌಟ್ ಇದೆ, ಕ್ಯಾನ್ಸಲ್ ಮಾಡೋದಿಲ್ಲ. ಆದರೆ ಅಮೌಂಟ್ ಅಂತೂ ತುಂಬ ಲೇಟಾಗಿ ಬರುತ್ತೆ ಇನ್ಮೇಲೆ. ಈಗ ಅವರು ಗೌರ್ಮೆಂಟು ಏನು ನೌಕರರ ವೇತನವನ್ನು ಜಾಸ್ತಿ ಮಾಡಲೇಬೇಕು ಅಂತ ಅವರು ಹೇಳಿದ್ದಾರೆ. ಅಂದರೆ ಅವ್ರನ್ನ ಬೇಡಿಕೆನ ಪೂರೈಸಲೇಬೇಕು. ಇಲ್ಲಾಂದರೆ ಎಷ್ಟು ದಿನ ಬಸ್ ಇಲ್ಲದೆ ನಾವು ಓಡಾಡೋಕ್ಕಾಗುತ್ತೆ? ಫ್ರೀ ಬಸ್ ಬೇಡಪ್ಪ, ನಾವು ದುಡ್ಡು ಕೊಟ್ಟೇ ಓಡಾಡ್ತೀವಿ. ಬಟ್ ದುಡ್ಡು ಕೊಟ್ಟು ಓಡಾಡೋಕ್ಕಾದ್ರೂ ಬಸ್ ಬೇಕೇ ಬೇಕಲ್ವಾ? ಆದ್ದರಿಂದ ಬೇಗ ಸರ್ಕಾರ ನಮ್ಮ ಸಾರಿಗೆ ನೌಕರರ ಪೂರೈಸಬೇಕು. ಹಾಗಾದರೆ ಏನು ಇವರು ಪೂರೈಕೆ ಏನು ಮಾಡಬೇಕು, ಯಾವುದು ಬೇಡಿಕೆ ಇದೆ, ನಮ್ಮ ಸರ್ಕಾರದ ಬೇಡಿಕೆ ಆದರೂ ಏನು ಅಂತ ನೋಡೋದಾದರೆ, ರಾಜ್ಯದ 1.15 ಲಕ್ಷ ಸಾರಿಗೆ ನೌಕರರ ವೇತನವನ್ನು 25% ಜಾಸ್ತಿ ಮಾಡಬೇಕಂತೆ. ಹೌದು, ನಮ್ಮ BJP ಸರ್ಕಾರ ಇದ್ದಾಗ 15% ಸಾರಿಗೆ ನೌಕರರ ವೇತನವನ್ನು ಜಾಸ್ತಿ ಮಾಡಿತ್ತಂತೆ. ಇವಾಗ ಇವ್ರು ಏನು ಕೇಳ್ತಾ ಇದ್ದಾರೆ, ನಮ್ಮ 1.15 ಲಕ್ಷ ಸಾರಿಗೆ ನೌಕರರ ವೇತನವನ್ನು ಜಾಸ್ತಿ ಮಾಡಬೇಕು ಅಂತ ಬೇಡಿಕೆಯನ್ನು ಇಟ್ಟಿದೆ. ಯಾಕೆ ಅಂದರೆ ತುಂಬ ಅವರಿಗೆ ಹೆವಿ ಆಗಿದೆ ಅಂತೆ ವರ್ಕು. ಈ ನಡುವೆ ತುಂಬಾ ಕಷ್ಟ ಆಗ್ತದೆ, ನಾವು ಎಲ್ಲನೂ ಸಹಿಸ್ಕೊಂಡು ಹೋಗ್ತಾ ಇದ್ದೀವಿ, ಇನ್ನೂ ನಮಗೆ ಯಾವುದೇ ರೀತಿಯಾದ ವೇತನವನ್ನು ಹೆಚ್ಚಳ ಮಾಡಿಲ್ಲ ಅಂತ ಇವರು ಸರ್ಕಾರದ ಮುಂದೆ ಬೇಡಿಕೆನ ಇಟ್ಟಿದ್ದಾರೆ. ಹಾಗೆ ನಿವೃತ್ತಿ ಹೊಂದಿರ್ತಾರಲ್ಲ ಸಾರಿಗೆ ನೌಕರರ, ಅವ್ರದ್ದು 38 ತಿಂಗಳ ಅರಿಯರ್ಸ್ ವೇತನವನ್ನು ಸಹ ಇವ್ರು ಕೊಟ್ಟಿಲ್ವಂತೆ. ಅಂದರೆ 1750 ಕೋಟಿ ಅಮೌಂಟು ಇನ್ನೂ ಬಾಕಿ ಇದೆಯಂತೆ ಕೊಡೋದು. ಆದಷ್ಟು ಬೇಗ ಅದನ್ನು ಸಹ ಸರ್ಕಾರ ಪೂರೈಸಬೇಕಂತೆ. ಎಲ್ಲನೂ ಒಟ್ಟಿಗೆ ಪೂರೈಸುವಲ್ಲಿ ಸರ್ಕಾರ ವಿಫಲ ಆಗುತ್ತಾ ಸಫಲ ಆಗುತ್ತಾ ಅನ್ನೋದನ್ನ ನಾವು ನೋಡಬೇಕು. ಹಾಗೆ ಗ್ರಾಚ್ಯುಟಿ ಬಾಕಿ ಹಣವನ್ನು 399 ಕೋಟಿ ಇನ್ನೂ ನೀಡಬೇಕಂತೆ. ಗ್ರಾಚ್ಯುಟಿ ಹಣವನ್ನು ಸಹ ಇವರು 399 ಕೋಟಿಯಷ್ಟು ನೀಡಬೇಕಂತೆ. ಇವೆಲ್ಲ ಎಷ್ಟು ಕಷ್ಟ ಅಂದರೆ ಎಲ್ಲನೂ ಒಂದೇ ಸಲ ಕೊಡಬೇಕು ಅಂದರೆ ನಮ್ಮ ಗೌರ್ಮೆಂಟಿಗೆ ತುಂಬಾ ಕಷ್ಟ ಆಗುತ್ತೆ. ಹಾಗೆಯೇ ನಮ್ಮ ಶಕ್ತಿ ಯೋಜನೆ ಏನಾದರೂ ನಿಲ್ಲಿಸ್ತಾರಾ, ಫ್ರೀ ಬಸ್ಸಿನ ವ್ಯವಸ್ಥೆ ನಿಲ್ಲಿಸ್ತಾರಾ ಅನ್ನೋದು ಒಂದು ಸ್ವಲ್ಪ ಡೌಟ್ ಇದೆ. ಏನಾದರೂ ನಿಲ್ಲಿಸಲ್ಲ, ಆದಷ್ಟು ನಿಲ್ಲಿಸೋ ಡೌಟೇನೆ. ಯಾಕೆಂದರೆ ನಮ್ಮ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ, ಇದು ಅವರ ಸರ್ಕಾರ ಇರೋವರೆಗೂ ಸಹ ಇದು ನಡೆದೇ ನಡೆಯುತ್ತೆ ಅಂತ. ಹಾಗಾದರೆ ಇವ್ರಿಗೆ ಯಾವ ಥರ ಇವರು ಬೇಡಿಕೆಯನ್ನು ಪೂರೈಸ್ತಾರೆ ಅನ್ನೋದನ್ನ ನಾವು ನೋಡಬೇಕು. ಹಾಗಾದರೆ ಇನ್ನೊಂದು ಬೇಡಿಕೆ ಏನಪ್ಪ ಅಂತಂದರೆ, ಹಾಗೆ ಬಾಕಿ PF ಹಣ ಇರುತ್ತಲ್ಲ, ಇದು 2792 ಕೋಟಿನ ಇವರು ರಿಲೀಸ್ ಮಾಡಬೇಕಂತೆ. ಆದರೆ ಬಾಕಿ PF ಹಣನೂ ಸಹ ಇವ್ರು ನೀಡಿಲ್ವಂತೆ. 2 ಕೋಟಿ 792 ಅಂದರೆ 2 ಕೋಟಿ 792 ಕೋಟಿ ಅಂದರೆ ಕಮ್ಮಿ ಅಮೌಂಟ್ ಅಲ್ಲ. ಯಾವಾಗ ಗೌರ್ಮೆಂಟ್ ಎಷ್ಟು ಬೇಗ ಪೂರೈಸುತ್ತೆ ಅನ್ನೋದು ಗೊತ್ತಿಲ್ಲ. ಆದಷ್ಟು ಬೇಗ ಬೇಗ ಪೂರೈಸಲಿ, ಅದರಿಂದ ನಮಗೆ ತುಂಬಾ ಎಫೆಕ್ಟ್ ಆಗುತ್ತೆ. ಇವರು ಪೂರೈಸಿದ್ರು ಮತ್ತು ನಮ್ಮ ಗೃಹಲಕ್ಷ್ಮಿ ಯೋಜನೆಗಂತೂ ತುಂಬಾ ಎಫೆಕ್ಟ್ ಆಗೋ ಚಾನ್ಸಸ್ ತುಂಬಾ ಇದೆ. ಹಾಗೆ ಶಕ್ತಿ ಯೋಜನೆದು 1000 ಕೋಟಿಯನ್ನು ಹಣ ಬಿಡುಗಡೆ ಮಾಡಬೇಕಂತೆ. ಇನ್ನು ಶಕ್ತಿ ಯೋಜನೆದು 1000 ಕೋಟಿ ಹಣವನ್ನು ಇವರು ಇನ್ನೂ ಬಿಡುಗಡೆ ಮಾಡಿಲ್ವಂತೆ, ಬಾಕಿ ಇನ್ನೂ ಬಿಡುಗಡೆ ಮಾಡಬೇಕಂತೆ. ಈ 5 ಬೇಡಿಕೆಗಳನ್ನ ಪೂರೈಸಿದ್ರೆ ನಮ್ಮ ಸಾರಿಗೆ ನೌಕರರು ದಿನನಿತ್ಯ ಹೇಗೆ ಇವರು ಜನನ ಸುರಕ್ಷಿತವಾಗಿ ಕರ್ಕೊಂಡೋಗಿ ಕರ್ಕೊಂಡೋಗಿ ಬಿಡ್ತಾಯಿದ್ರು, ಇದೆಲ್ಲ BMTC ಆಗಿರ್ಬೋದು, KSRTC ಆಗಿರ್ಬೋದು, ಈ 4 ವಲಯಗಳು ಜೊತೇಲಿ ಈ ತೀರ್ಮಾನಕ್ಕೆ ಬಂದಿರೋದ್ರಿಂದ ಇವರು ಆದಷ್ಟು ಬೇಗ ಪೂರೈಸಲಿ. ಏಕೆಂದರೆ ಅವರು ನಮ್ಮ ಥರನೇ ಮನುಷ್ಯರಾಗಿರ್ತಾರೆ, ಅವ್ರಿಗೂ ಸಹ ಫ್ಯಾಮಿಲಿ ಇರುತ್ತೆ, ಅವ್ರಿಗೂ ಸಹ ಕಮಿಟ್ಮೆಂಟ್ ಇರುತ್ತೆ. ಆದಷ್ಟು ಈ ಸರ್ಕಾರ ಇವ್ರ ಕೋರಿಕೆಗಳನ್ನ ನೆರವೇರಿಸಿದ್ರೆ ಇನ್ನೂ ನಮಗೆ ತುಂಬಾ ಒಳ್ಳೇದಾಗುತ್ತೆ. ಅವ್ರಿಗೇನು ಬೇಜಾರಾಗಿಲ್ಲ, ಅವ್ರು ತಮ್ಮನ್ನು ಖುಷಿಯಿಂದ ಕರ್ಕೊಂಡೋಗಿ ಖುಷಿಯಿಂದ ಕರ್ಕೊಂಡು ಬರ್ತಾರೆ. ಇನ್ನು ಈ ಶಕ್ತಿ ಯೋಜನೆ ತುಂಬ ಇನ್ನೂ ಸರಾಗವಾಗಿ ಸಾಗಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ. I hope ನಿಮಗೆಲ್ಲ ವೀಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಆದರೂ ಇನ್ನೊಂದು ಮಾತು, ನೀವು 31 ಏನಾದರೂ ನೀವು ಈ 30 ನೈಟಿಂದನೇ ಇವರು ಸ್ಟ್ರೈಕ್ ಮಾಡ್ತಾರಂತೆ ನೈಟಿಂದನೇ. ನೀವೇನೋ 31st ಏನಾದ್ರು ನ್ಯೂ ಇಯರ್ಗೆ ಏನಾದರೂ ನೀವು ಏನಾದ್ರು ಪ್ಲ್ಯಾನ್ ಮಾಡ್ಕೊಂಡಿದ್ರೆ ನೀವು ಹೋಗೋಕೆ ಹೋಗಬೇಡಿ, ಇದರಿಂದ ಬಸ್ಸು ಸಿಗೋದಿಲ್ಲ. ಇನ್ನು ನೋಡೋಣ, ಅಷ್ಟಕ್ಕಷ್ಟೇ ಏನಾದ್ರು ಸರ್ಕಾರ ಏನಾದ್ರು ಚೇಂಜ್ ಮಾಡ್ಬೋದು, ಇದು ಸ್ಟ್ರೈಕ್ ಆಗೋದಿಲ್ಲ, ಎಂದಿನಂತೆ ಸಾರಿಗೆ ವ್ಯವಸ್ಥೆ ಕಂಟಿನ್ಯೂ ಆಗುತ್ತೆ. I hope ನಿಮಗೆಲ್ಲ ವೀಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಾವು ಮೊದಲೇ ಬಸ್ ಫೆಸಿಲಿಟಿ ಇರುತ್ತಾ ಇಲ್ವೋ ಅನ್ನೋದು ತಿಳ್ಕೊಳ್ಳೋದು ನಮ್ಮೆಲ್ಲರ ಕರ್ತವ್ಯ. ಅರ್ಧಕ್ಕೆ ಹೋಗಿ ಬಸ್ ಇಲ್ಲ ಅಂತ ವಾಪಸ್ ಬರೋದು ಇವೆಲ್ಲ ನಮಗೇ ಪ್ರಾಬ್ಲಮ್ ಆಗುತ್ತೆ. ನೀವು ಒಂದು ಸ್ವಲ್ಪ ಹುಷಾರಾಗಿರಿ, ಆದಷ್ಟು ನ್ಯೂಸ್ ಚಾನಲ್ಗಳನ್ನೆಲ್ಲ ವಾಚ್ ಮಾಡ್ತಾಯಿರಿ ಏನಾಗಿದೆ ಅಂತ. ಯಾಕೆಂದರೆ ಓನ್ ವೆಹಿಕಲ್ ಇರೋರಿಗೆ ಪರವಾಗಿಲ್ಲ, ಬಟ್ ಬಸ್ನೇ ನಂಬ್ಕೊಂಡು ಕೆಲ್ಸಕ್ಕೆ ಹೋಗೋರಿಗೆ ಆಗಿರಲಿ ಯಾರಿಗೇ ಆಗಲಿ ತುಂಬಾ ಕಷ್ಟ ಆಗುತ್ತೆ. ಆದ್ದರಿಂದ ಬೇರೆ ಕಡೆ ಹೋಗೋರಿಗೆ ಆಗಲಿ ಎಮರ್ಜೆನ್ಸಿ ಇರುತ್ತೆ. ಆದ್ದರಿಂದ ಒಂದು ಸ್ವಲ್ಪ ನೀವು ನ್ಯೂಸ್ ಚಾನಲ್ನ ಆದಷ್ಟು ವಾಚ್ ಮಾಡ್ತಾಯಿರಿ ಫ್ರೆಂಡ್ಸ್. I hope ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಎಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching, my dear friends. Thank you.